ರೈತ ಬಂಧುಗಳೇ, ನನ್ನ ಹೆಸರು ಬಂದುಬಿಟ್ಟು ಸಂಜೀವ್ ಕಬ್ಬೂರ್ ಅಂತ, ಹತ್ನಿ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು. ಒಂದು vestige marketing private limited ನಮ್ಮ ಸಂಸ್ಥೆಯ ಒಂದು ಗೊಬ್ಬರ ಇವತ್ತು ಆರ್ಗ್ಯಾನಿಕ್ ಗೊಬ್ಬರನ ಇವತ್ತು ನಾನು ಇವತ್ತು ರೈತರಿಗೆ ಗೊಬ್ಬರನ ಕೊಟ್ಟಿದ್ದೀನಿ. ಇವತ್ತು ಗೊಬ್ಬರ ಏನಪ್ಪ ಯೂಸ್ ಮಾಡಿ ಒಂದು 25 ದಿವಸ ಆಯಿತು. ಆದರೆ ಇವತ್ತು ರಿಸಲ್ಟ್ ಇವತ್ತು ರೈತರನ್ನ ಹೊಲಕ್ಕೆ ಇವತ್ತು ನಾನು ಭೇಟಿ ಕೊಡೋಕೆ ಬಂದ ರಿಸಲ್ಟನ್ನು ಕೇಳೋಕ್ಕೆ ರಿಸಲ್ಟನ್ನು ಯಾವ ಥರ ಬಂದಿದೆ ಅನ್ನೋದು ರೈತರ ಬಾಯಿಂದ ಕೇಳೋಣ. ಎಸ್, ತಮ್ಮ ಹೆಸರು ಸರ್ ಏನಂದ್ರಿ?
ಸಚಿನ್.
ಸಚಿನ್. ಅಡ್ಡ ಹೆಸರು?
ತರ್ಕಾರ್.
ಸರ್ ಯಾವರು? ತರ್ಕಾರ.
ಹಾಂ.
ತರ್ಕಾರ. ಆಮೇಲೆ ಊರು ಯಾವ್ರು ಅಂದ್ರೆ ಸರ್ ನಿಮ್ಮದು?
ಸಾವಳಗಿ.
ಸಾವಳಗಿ. ಯಾವ ಡಿಸ್ಟಿಕ್ಕು?
ಗೋಕಾಕ್.
ಗೋಕಾಕ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು.
ಹಾಂ.
ಸಾವಳಗಿಯಲ್ಲಿ ಇವತ್ತೇನಪ್ಪ ಅಂದರೆ ನಮ್ಮ ಅಗ್ರಿ ಪೊಟ್ಯಾಕ ಮತ್ತು ಅಗ್ರಿ ಹಿಮಿಕ, ಅಗ್ರಿ 82 ಬಳಸಿದ್ರಿ. ಅದ್ರ ಜೊತೆ ಕೂಡ ಏನಪ್ಪ ಅಂದರೆ ಗ್ರ್ಯಾನ್ಯುವಲ್ಸ್ ಕೂಡ ಬಳಸಿದ್ರಿ.
ಹಾಂ ರೀ.
ಹೌದಾ? ಇವತ್ತು ಗೋಧಿಯ ರಿಸಲ್ಟ್ ಸರ್ ಇದು ಯಾವ ಥರ ಬಂದಿದೆ ಅನಿಸ್ತಾ ಇದೆ ಸರ್ ನಿಮಗೆ?
ಈಗ ಮೊದ್ಲಿಕ್ಕಿಂತ ಚೇಂಜ್ ಆಗೈತಿ.
ಮೊದಲಿನ ಕಥ ಚೇಂಜ್ ಆಗಿದೆ ರೀ. ಹೌದಾ? ಮೊದಲಿನ ಕಥ ಚೇಂಜ್ ಆಗಿದೆ ಅಂದರೆ ಸರ್ ಇವತ್ತು ಎಷ್ಟು ದಿವಸ ಆಯ್ತು ಸರ್ ನೀವು ಬಳಸಿದನ್ನ?
ಈಗ ಭಾಳ ಆತು.
25 ದಿವಸ ಆಯಿತು.
ಹಾಂ, 25 ದಿವಸ ಆತು.
25 ದಿವಸದಲ್ಲಿ ರಿಸಲ್ಟನ್ನು ಬಂದಿದೆ ಅಂದರೆ ಸರ್ ಇವತ್ತು ನೀವು ಅಕ್ಕಪಕ್ಕದ ರೈತರಿಗನ್ನ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಥರ ರಿಸಲ್ಟ್ ಬಂದಿದೆ ಅಂದರೆ?
ಹಾಂ ರೀ. ಹಾಂ ರೀ, ಈ ಸರ್ಗಳು ಎಂತ ಮಾಡಿದ್ದಾರೆ ಲಾಗೋರ್ ಕೊತ್ತಾರ ತಂದು ಹೇಳಕ್ಕೆ ಬರ್ತದೆ.
ಸರ್ಗಳು ಇಂಥದ್ದು ಗೊಬ್ಬರ ಕೊಟ್ಟಿದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಕ್ಕೆ ನಿಮ್ಗೆ ಏನೈತಿ ಅನಿಸ್ತೈತಿ?
ಹಾಂ ರೀ. ಹಾಂ ರೀ.
ಹೌದಾ? ಹಂಗಾದ್ರೆ ನಾಲ್ಕು ಜನಕ್ಕೆ ರೈತರಿಗೆ ಹೇಳ್ತೀರಾ ಸರ್ ನೀವು?
ಹಾಂ ರೀ, ಹೇಳ್ತೇವೆ.
ಹೌದಾ? ಈ ಗೋಧಿ ನೋಡಿದ್ರೆ ಸರ್ ಏನು ಅನಿಸ್ತದೆ ನಿಮಗೆ?
ಈಗ ಮೊದ್ಲಿನ್ಕಿಂತ ಚೇಂಜ್ ಆಗೈತಿ.
ಎಷ್ಟು ಮೊದಲಿನ ಕತೆ ಚೇಂಜ್ ಆಗಿದೆ ರೀ.
ಹಾಂ.
Yes, thank you so much. ರೈತ ಬಂಧುಗಳು, ಇವು ಎಲ್ಲರೂ ಕೂಡ ಬಳಸಿ.
ಹಾಂ.
ಹೆಚ್ಚಿನ ಮಾಹಿತಿಗೋಸ್ಕರ ನನಗೆ ಕೂಡ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಕೂಡ ಹೇಳ್ತೀನಿ, 9686384807. Thank you so much. Issue wealth.